ಹೇಳಿದ್ನಲ್ಲ, ಒಂದು ಹಿಂದುತ್ವದಲ್ಲಿ ಮೋದಿಯಲ್ಲಿ ನಾವು ಅಲ್ಲುಗಳಕ್ಕಾಗಲ್ಲ ಬಿಜಾಪುರ ಜಿಲ್ಲೆಯಲ್ಲಿ. ಆ ಕಾರಣಕ್ಕೆ ಹೋಗಿದಾವೆ. ಹೇಳಿದ್ನಲ್ಲ, ಒಂದು ಹಿಂದುತ್ವದಲ್ಲಿ ಮೋದಿಯಲ್ಲಿ ನಾವು ಅಲ್ಲುಗಳಕ್ಕಾಗಲ್ಲ ಬಿಜಾಪುರ ಜಿಲ್ಲೆಯಲ್ಲಿ. ಆ ಕಾರಣಕ್ಕೆ ಹೋಗಿದಾವೆ. ಸುರ್ಜೇವಾಲ ಸಾಹೇಬರು ಈಗ ಒಂದು ಅರ್ಧ ಗಂಟೆ ಹಿಂದೆ ಫೋನ್ ಮಾಡಿದ್ರು, ವಿಚಾರಿಸಿದ್ರು, ಏನೇನಾಯ್ತು ಕೇಳಿದ್ರು. ಮಾಹಿತಿ ನೀವು ಒಂದು ರಿಪೋರ್ಟ್ ಕಳಿಸ್ರಿ ನನಗೆ ಅಂತ ಹೇಳಿದಾಗ ಕಳಿಸ್ತೀನಿ.
Sir, cost wise?
ಇಲ್ಲ ಇಲ್ಲ, ಖಂಡಿತ. 6 ಲಕ್ಷ ಹೆಂಗೆ ಮತ ಬರ್ತಾವೆ? ಎಲ್ಲಿಂದ ಬರ್ತಾವೆ?
ಯಾಕಂದ್ರೆ ಅವರು ಸುಮಾರು 1.5 ಲಕ್ಷ.
6 ಲಕ್ಷ ಬರ್ಲಿಕ್ಕೆ ಏನು, ಹೆಂಗೆ ಬರ್ತಾವೆ ಮತ?
ಅಂದ್ರೆ ನಿಮ್ಗೆ ಕೈ ಕೊಟ್ಟ ಮತಗಳು ಯಾರು ಸರ್?
ಆ?
ನಿಮಗೆ ಕೈ ಕೊಟ್ಟ ಮತಗಳು?
ನಾನು ಹೆಂಗೆ ಹೇಳಕ್ ಬರ್ತದೆ ಯಾವ ಮತ? ಚುನಾವಣೆಯಲ್ಲಿ ಹೇಳೋದು ಕಷ್ಟ ಅಲ್ಲ. ನಮ್ಗೆ ಗೊತ್ತಿದ್ರು ಹೇಳಬಾರ್ದು.
ಮತ್ತೆ ಆಲ್ಮೋಸ್ಟ್
ಅದೇ ತಾವು ತಾವು ಗಮನಿಸಬೇಕು. ಈಗ ನೇರ ಚುನಾವಣೆ ನಡೀತಾ ಇದ್ದಾವೆ. ತ್ರಿಕೋನ ಚುನಾವಣೆ ಈಗೂ ಇತ್ತು ಅಂದ್ರೆ ಕಾಂಗ್ರೆಸ್ 1.5 ಲಕ್ಷದಿಂದ ಆರಾಮ್ಸೆ ಗೆದ್ದಿತ್ತು.
ಅಂದ್ರೆ ತ್ರಿಕೋನ
ಯಾಕಂದ್ರೆ ಲಿಂಗಾಯತ ಡಿವೈಡ್ ಆಗ್ತಿತ್ತು.
ಅಂದ್ರೆ ಲಿಂಗಾಯತರು ಬಿಜೆಪಿಗೆ ಫೇವರ್ ಮಾಡ್ಯಾರ, ಕಾಂಗ್ರೆಸ್ ಕೊಟ್ಟಿಲ್ಲ ಅನ್ನೋ ಅಂತ ಹೇಳಕ್ಕೆ.
ಜಾಸ್ತಿ ಪ್ರಮಾಣದಲ್ಲಿ ಹೋಗಿರ್ಬೋದು. ನಮಗೂ ಕೂಡ ಹಾಕಿದ್ದಾರೆ, ಇಲ್ಲ ಅಂತ ಹೇಳಕ್ ಬರಲ್ಲ. ಲಿಂಗಾಯತ ಕೂಡ ನಮಗೂ ಹಾಕಿದ್ದಾರೆ ಜಾಸ್ತಿ ಪ್ರಮಾಣದಲ್ಲಿ. ನಾನು ಹೇಳಿದ್ನಲ್ಲ, ಒಂದು ಹಿಂದುತ್ವದಲ್ಲಿ ಮೋದಿಯಲ್ಲಿ ನಾವು ಅಲ್ಲುಗಳಕ್ಕಾಗಲ್ಲ ಬಿಜಾಪುರ ಜಿಲ್ಲೆಯಲ್ಲಿ. ಆ ಕಾರಣಕ್ಕೆ ಹೋಗಿದಾವೆ. ಏನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ಬೇಕು, ಅವ್ರು ಎಲ್ಲರೂ ಮಾಡಿದಾರೆ. ಎಲ್ಲ ಹೆಸರೇನು ಒಂದು ಹೇಳಿದ್ರೆ ಇನ್ನೊಂದು ತಪ್ಪು. ಬೇಡ, ಅದನ್ನೇನು ಬೇಡ. ಈಗ ಒಂದು ದಲಿತರು, ಮೈನಾರಿಟಿ, ಇವರೆಲ್ಲ ಸಾಂಪ್ರದಾಯಿಕ ಮತನೇ ಕಾಂಗ್ರೆಸ್ಸಿಗೆ. ಇವರು ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಅದು ಇಲ್ಲ, ನಾ ಹೇಳೋದು ಅಂದ್ರೆ ಈ ಸಾಂಪ್ರದಾಯಿಕ ಓಟ್ ಅಂದ್ರೆ ಇವರೇ, ಮತ್ತೆ ಇರ್ತಾರೆ? ನಾನು ಹೇಳೋದು backward class, minority, schedule caste, they are ಸಾಂಪ್ರದಾಯಿಕ ಮತ ಅಂತ ಕರಿತೀವಿ ನಾವು.
ಏನು ಡಿವೈಡ್ ಆಯ್ತಾ?
ಪರ್ಸೆಂಟ್ ಓಟ್ ನಮ್ಗೆ ಹಾಕಿದ್ದಾರೆ ಅವ್ರು. ಬಂಜಾರ ಕಮ್ಯುನಿಟಿ ಒಂದು 60% ನಮ್ಗೆ ಬಂದಿದೆ. ನೋಡಿದ್ದು ಪಾರ್ಲಿಮೆಂಟ್ ದೊಡ್ಡ ಚುನಾವಣೆ. ನೀವು ಅಸೆಂಬ್ಲಿಯಲ್ಲಿ ಆದ್ರೆ ಎಲ್ಲೋ ಒಂದು ಕಡೆ ಒಂದು ಐದಾರು ಸಾವಿರ ಓಟ್ ಅಂದ್ರೆ ಕರೆಸ್ಬೋದು, ಅದು ಈಸಿ. ಇದು ದೊಡ್ಡ ಚುನಾವಣೆ, ಸಮುದ್ರ ಇದ್ದಂಗೆ ಇದು. ಪಂಚಾಯತ್ ಚುನಾವಣೆ, ಅಸೆಂಬ್ಲಿ ಚುನಾವಣೆಯನ್ನು ಕರೆಸಿರ್ತಾರೆ. ಬಟ್ ಇದು ದೊಡ್ಡ ಪ್ರಮಾಣದಲ್ಲಿ ಇರೋದ್ರಿಂದ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಬಿಜೆಪಿ ಅವರು ಪ್ರಚಾರ ಬಳಸ್ಕೊಂಡಿದ್ದು ನಮ್ಗೆ ಹಿನ್ನಡೆ ಆಯ್ತು.
ಅದು ಪ್ರಮುಖ ಕಾರಣ. ನಾನು ಹೇಳಿದ್ದೆ, ನಾನು ಇಲ್ಲಿವರೆಗೆ ಒಂದೇ ಒಂದು ನಾ ಅಂತ ಒಂದೇ ಒಂದು ಉದಾಹರಣೆ ನನ್ನ ಮೇಲಿಲ್ಲ. ಅಂಥದ್ದು ಏನಾದ್ರು ಇದ್ರೆ ಉದಾಹರಣೆ ಆಧಾರ ಸಮೇತ ತೊಗೊಂಬರ್ರಿ, ನಾನು ಚುನಾವಣೆ ಕಣದಿಂದ ದೂರ ಸರಿತೀನಂತೆ ಮಾಧ್ಯಮ ನಿಮ್ಮನ್ನೆಲ್ಲ ಕರೆದು ಹೇಳಿದ್ದೆ. ಆ ಚಾಲೆಂಜನ್ನು ಅವ್ರು ಒಪ್ಕೊಳ್ಳಿಲ್ಲ. ಬಟ್ ಆಫ್ಟರ್ ಜಿಗಜಿಣಗಿಯವರು ಆ ದೊಡ್ಡ ಮಟ್ಟಕ್ಕೆ ಹೋಗಿ ಆ ಸಣ್ಣತನ ಮಾಡಬಾರ್ದಾಗಿತ್ತು ಅಂತೇಳಿ ಇವತ್ತು ಕೂಡ ಹೇಳಿಕೆ ಬಯಸ್ತೇನೆ.
ಅದು ಹಿನ್ನಡೆ.
ಕಾರಣ ಆಯ್ತು.
ಆಗಿರ್ಬೋದು, ಅದನ್ನ ಒಪ್ಕೋತೀನಿ, ಆಗಿರ್ಬೋದು. ಬಟ್ ಅದ್ರ ಅವತ್ತು ಹಿಂದುಳಿದವ್ರು ಓಟ್ ಹೋಗ್ತಿಲ್ಲ, ನಾನು ಮಾಡಲಿಲ್ಲ. ನಾನು ಅಂಥ ಕನಿಷ್ಠ ಮಟ್ಟದ ಅಪಾದನೆಯನ್ನು ಅವ್ರ ಮೇಲೆ ಮಾಡಿಲ್ಲ. ಅವರು ಯಾಕೋ ಆ ಮಟ್ಟಕ್ಕೆ ಹೋಗಿ ಮಾಡ್ಯಾರಂದ್ರೆ ಅದು ವಿಷಾದನೀಯ. ಅವ್ರ ಬಗ್ಗೆ ಏನು ಟೀಕೆ ಮಾಡಂಗಿಲ್ಲ.
ಆಗಿದೆ.
ನೋಡಿದ್ದೀರಿ, ಎಲ್ಲ ಶಾಸಕರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು,
ನಿಮ್ಗೆ ಅನಿಸ್ತಾ ಸರ್, ಎಲ್ಲರೂ ಒಗ್ಗಟ್ಟಾಗಿ ಮಾಡಿದಾರೆ,
ಮಾಡಿದರು.
ಲೀಡ್ ಬರ್ಬೋದಾಗಿತ್ತು ಅಂತ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೆ? ಯಾಕಂದ್ರೆ ಅವ್ರವ್ರು ಎಲ್ಲಾ ಚುನಾವಣೆ.
ನಾನು ಅದೇ ಹೇಳಿದ್ನಲ್ಲ, ಅಸೆಂಬ್ಲಿಯಲ್ಲಿ ಕೂಡ ತ್ರಿಕೋನ ಸ್ಪರ್ಧೆ ಇರೋದ್ರಿಂದ ಬಹುತೇಕವಾಗಿ ಕಾಂಗ್ರೆಸ್ಸಿಗೆ ಅನುಕೂಲ ಇರ್ತದೆ. ನೇರ ಸ್ಪರ್ಧೆ ಇದು. ನಾವು ಇನ್ನೂ ಒಂದು 50,000 ಮತ ನಿರೀಕ್ಷೆ ಮಾಡಿದ್ದೀವಿ. ನಮ್ಮ ಟಾರ್ಗೆಟ್ ಇತ್ತು, ನಾವೊಂದು 6.5 ಲಕ್ಷಕ್ಕೆ ಹೋಗ್ಬೇಕಂತೇಳಿ. ಎಲ್ಲೋ ಒಂದು ಕಡೆ ಒಂದು ತಪ್ಪಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಅದನ್ನು ವಿಮರ್ಶೆ ಮಾಡ್ಕೋತೀವಿ, ಆತ್ಮವಿಮರ್ಶೆಯನ್ನು
ಹೇಳಿ
ಸರ್ ಈಗ ರಾಜು ಅಲಗೂರ್ ಸರ್, ಈಗ ರಾಜು ಆಲಗೂರ್ ಅವರು
ಪಕ್ಷದ ವೇದಿಕೆ ಮೇಲೆ, ವೇದಿಕೆ ಮೇಲೆ. ಗ್ಯಾರಂಟಿ ಯೋಜನೆ ನಂಬ್ಕೊಂಡು ಕೆಟ್ಟಿಲ್ಲ. ಇದು ನಾವೆಲ್ಲ ನಮ್ಮ ಏನು ಇಲೆಕ್ಷನ್ ಪ್ರಚಾರ ಯಾವ ರೀತಿಯಲ್ಲಿ ಮಾಡಬೇಕು ಅದೇ ರೀತಿಯಲ್ಲಿ ಪ್ರಚಾರ ಮಾಡಿದ್ವಿ. ನಾವು ಪ್ರಚಾರ ಮಾಡ್ಬೇಕಾದ್ರೆ ಎಲ್ಲಿ ಕೂಡ ನಾವು ಸೋತಿಲ್ಲ. ಇಲೆಕ್ಷನ್ ಸೋತಿರ್ಬೋದು, ಅದರ ಕಾರ್ಯತಂತ್ರ ಏನಿತ್ತು ನಾವು ಭಾಳ ಸ್ಟ್ರಾಂಗಾಗಿ ಮಾಡಿದ್ವಿ. ಎಲ್ಲ ಒಂದು ಕಡೆ ಅದು ಫೇಲ್ ಆಯಿತು, ಅದು ನಮ್ಮ ಕೈ ಕೊಡ್ತು ಅದು ಅನ್ನೋದು ಮಾತ್ರ ಹೇಳ.
ಸರ್, ಹಿಂದಿನ
ಭಾಳ ಅಂತರದಿಂದ ಲಾಸ್ಟ್ ಸಲ 2,80,000 ಆಗಿತ್ತು ಹಿಂದಿನ ಚುನಾವಣೆ. ಆಮೇಲೆ ಈಗ 6 ಲಕ್ಷ ಚುನಾವಣೆ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷ ತೊಗೊಂಡಿಲ್ಲ. ಇಲ್ಲಿ 6 ಲಕ್ಷದವರೆಗೆ ಪಾರ್ಲಿಮೆಂಟ್ನಲ್ಲಿ ಮತ ಬಿದ್ದಿರಲಿಲ್ಲ. ಆದರೆ ಇನ್ನೇನು ಬಂದು ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಅಂತ ಹೇಳಿ ನಾನು ಒಪ್ಕೋತೇನೆ.
ಸರ್, ಕಾಸ್ಟ್ ವೈಸ್
ಅದನ್ನು ವೇದಿಕೆ ಮೇಲೆ ಆತ್ಮವಿಮರ್ಶೆಯನ್ನು ಕೂಡ ನಾವು ಮಾಡ್ಕೋತೀವಿ.
ಸರ್.
ನಂಬಿಕೆ ದ್ರೋಹ, ನಂಬಿಕೆ ದ್ರೋಹ.
ಇಲ್ಲ, ಆ ಪದ ನಾನು ಎಲ್ಲಿಯೂ ಯೂಸ್ ಮಾಡಲಿಕ್ಕೆ ಬಯಸಂಗಿಲ್ಲ.
MLAಗಳು ಏನಾದ್ರು
ಬಿಜಾಪುರ ಸಿಟಿಯಲ್ಲಿ ಇಲ್ಲಿ ನಾನು ಹೇಳಬಾರ್ದು, ಆದರೂ ಕೂಡ ಇಲ್ಲಿ ಮೈನಾರಿಟಿ ಸಂಖ್ಯೆ ಜಾಸ್ತಿ ಇದೆ. ಯಾವತ್ತೂ ಕೂಡ ಅವರು ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಬೆಂಬಲಿಸೋಕೆ ಬಂದಿದ್ದಾರೆ. ಕಳೆದ 2-3 ಚುನಾವಣೆಯಲ್ಲೂ ಕೂಡ ನೀವು ನೋಡ್ಬೋದು, ಕಾಂಗ್ರೆಸ್ ಸೋತಾಗ ಕೂಡ ಒಂದು 5,000 3,000 ಲೀಡ್ ಬಂದೇ ಬಂದಿದೆ. ಆದರೆ ಇವತ್ತು ಒಂದು 9,000 9,500 ಲೀಡ್ ಬಂದಿದೆ. ಅದಕ್ಕೆ ಬಿಜಾಪುರ ಜಿಲ್ಲೆಯ ಎಲ್ಲ ಮತದಾರರಿಗೆ, ಎಲ್ಲ ನಾಯಕ ಇವರೆಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ.
ಅಲ್ಲ, ಕಾರಣಗಳು
ಉಳಿದ MLA ಸಚಿವರಲ್ಲಿ ಯಾಕೆ ಬಂದಿಲ್ಲ, ನಾನು ಯಾರ ಬಗ್ಗೆನೂ ಅಪಾದನೆ ಮಾಡಲಿಕ್ಕೆ ಹೋಗೋದಿಲ್ಲ. ಮತ್ತು ಎಲ್ಲರೂ ಕೂಡ ನಾನು ಚುನಾವಣೆ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈ ಪ್ರಶ್ನೆಯನ್ನು ನೀವು ಅವ್ರಿಗೆ ಕೇಳ್ಬೋದು, ಯಾಕೆ ಬಂದಿಲ್ಲ
ಆದರೆ ಆರೋಪ ಕೇಳಿ ಬರ್ತಾ ಇದೆ.
ಹೆಂಗೆ?
ಶಾಸಕರು ಯಾರು ಕೆಲಸ ಮಾಡಿಲ್ಲ. ಕೊನೆ ಗಳಿಗೆಯಲ್ಲಿ ಕೈ ಬಿಡ್ತಾರೆ.
ಇಲ್ಲ, ನನಗೆ ಆ ಮಾಹಿತಿ ಇಲ್ಲ. ನಾನು ಎಲ್ಲರೂ ಮಾಡಿದ್ದಾರೆ ಅಂತ ಹೇಳಿ ಬಯಸೋದು ಇಲ್ಲ.
ಅಲ್ಲ ಈ
ಇದು ಎಲ್ಲ ಸಂದರ್ಭದಾಗ ನಡೆದಿದೆ. ನನ್ನ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಎಲ್ಲರೂ ಒಗ್ಗಟ್ಟಿನಿಂದ ನನ್ನ ಹೆಸರು ಯುನಾನಿಮಸ್ ಆಗಿ ಹೈಕಮಾಂಡಿಗೆ ಸಜೆಸ್ಟ್ ಮಾಡಿ ನನ್ನ ಟಿಕೆಟ್ ಎಲ್ಲರೂ ಕೂಡ ಕೊಡಿಸಿದ್ದಾರೆ.
ಓಕೆ, ಮತ್ತು ಅವ್ರದ್ದೇ ಮತಕ್ಷೇತ್ರ.
ಮತ್ತು ಎಲ್ಲರೂ ಕೂಡ ಬರಬೇಕಾಗಿತ್ತು, ಬಂದಿಲ್ಲ ಅಷ್ಟೇ, ಅಷ್ಟು ಮಾತ್ರ ಹೇಳ್ಬೋದು. ಲಕ್ಷ ಮತ ಬಂದರೂ ಕೂಡ ಇನ್ನೂ ಹೆಚ್ಚಿನ ಮತ ನಿರೀಕ್ಷೆ ಮಾಡಿದ್ವಿ. ಅದು ಒಂದು ಕಡೆ ನಾವು ಏನು ಗ್ಯಾರಂಟಿ ಮತಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ, ಆ ಪ್ರಮಾಣದಲ್ಲಿ ಬರಲಿಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಂತೆ ಇನ್ನೂ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಮತಗಳನ್ನು ಕೂಡ ನಿರೀಕ್ಷೆ ಮಾಡಿದ್ವಿ. ಆ ಮತಗಳು ಕೂಡ ಹಿಂದುತ್ವದ ಅಲೆ, ಮೋದಿಯವರ ಅಲೆ ಸ್ಪಷ್ಟವಾಗಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ, ನಾನು ಬೇರೆ ಕಡೆ ಎಲ್ಲೂ ಕೂಡ ಹೇಳಂಗಿಲ್ಲ. ಅದಾಗಿ ಕೂಡ ಒಂದು 6 ಲಕ್ಷ ಮತ ನನಗೆ ಕೊಡಿಸಲಿಕ್ಕೆ ನನ್ನ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮುದಾಯದ ಮುಖಂಡರು, ಲೀಡರು ಇವತ್ತೇನು ನನ್ನ ಬೆನ್ನಿಗೆ ನಿಂತಿದ್ದಾರೆ, ನನಗೆ ಆಶೀರ್ವಾದ ಮಾಡಿದ್ರು. ಅವ್ರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಮಾತ್ರ ಈ ಗೋಷ್ಠಿಯನ್ನು ಕರೆದಿದ್ದೇನೆ. 6 ಲಕ್ಷ ಮತ ದೊಡ್ಡ ಪ್ರಮಾಣದಲ್ಲಿ ಕೂಡ ನನಗೂ ಮತ ಬಿದ್ದಿದೆ. ಒಂದು 74,000 ಲೀಡ್ನಲ್ಲಿ ನಮ್ಮ ಎದುರಾಳಿಗಳಾಗಿರ್ತಕ್ಕಂಥ ಜಿಗಜಿಣಗಿಯವರು ಕೂಡ ಗೆದ್ದಿದ್ದಾರೆ. ನಿಮ್ಮ ಮುಖಾಂತರ ನಾನು ಕೂಡ ಈಗ ಅವರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಸ್ವತಂತ್ರ ಅಭ್ಯರ್ಥಿ ಗೆದ್ದಂಥ ಅಭ್ಯರ್ಥಿಗೆ ಅನ್ನ ಬೆಂಬಲಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೊಡ್ಡ ಗುಣ. ನಾನು ಕೂಡ ಅವರನ್ನು ಅಭಿನಂದಿಸ್ತೇನೆ ನಿಮ್ಮ ಮಾಧ್ಯಮ ಮುಖಾಂತರ. ಬರ್ತಕ್ಕಂಥ ತೀರ್ಮಾನದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಏನೇನು ವಾಗ್ದಾನವನ್ನು ಮಾಡಿದ್ದೀವಿ ಅಂಥ ಎಲ್ಲ ಅಭಿವೃದ್ಧಿ ಪರ ವಿಷಯಗಳನ್ನು ಅವ್ರು ಕೈಗೆತ್ತಿಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿ, ಮತ್ತು ಅವ್ರ ಜೊತೆಗೆ ಅಂಥ ಕೆಲಸದಲ್ಲಿ ಯಾವತ್ತೂ ಕೂಡ ನಾನು ಸಹಕಾರ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಶಾಸಕರು, ಮಂತ್ರಿಗಳು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ 2018ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ, 23ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವರೆಲ್ಲ ಕೂಡ ವ್ಯಾಪಕವಾಗಿರ್ತಕ್ಕಂಥ ಚುನಾವಣೆ ಪ್ರಚಾರವನ್ನು ನನ್ನ ಪರವಾಗಿ ಮಾಡಿದ್ದಾರೆ. ಅತ್ಯಂತ ಪ್ರಾಮಾಣಿಕವಾಗಿ ಪ್ರಚಾರ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥ ಸುಡು ಬಿಸಿಲಿನಲ್ಲಿ ಕೂಡ ನಾವು ಕೊಟ್ಟಿರ್ತಕ್ಕಂಥ, ಪಕ್ಷ ಕೊಟ್ಟಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲ ಸಮುದಾಯದವರು ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಬೇಕಾದ್ದು ನನ್ನ ಕರ್ತವ್ಯ. ಬೇಕಾಯ್ತಂತಕ್ಕಂಥ ಕುತೂಹಲ ನಿಮಗೂ ಕೂಡ ಇದೆ. ಇಲ್ಲಿ ನಾನು ಯಾವುದೇ ಗೊಂದಲದ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಮತ್ತು ಈ ಚುನಾವಣೆಯಲ್ಲಿ
ಒದ್ದಾಡ್ತಾರೆ ಮಾಡೋರು.
ನನ್ನ ಪರವಾಗಿ ಕೆಲಸ ಮಾಡಿದ.